ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೂ ನಮಸ್ಕಾರ. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ Gpstr ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಸರ್ ಈ ವಯಸ್ಸಿನ ಮಿತಿ ಹೆಚ್ಚಳ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ದಾಖಲೆಗಳಿದ್ದರೆ ಅದನ್ನ ಇಟ್ಕೊಂಡು ಒಂಚೂರು ವಿಡಿಯೋ ಮಾಡಿ ಅಂತ ಹೇಳಿದರು. ಆ್ಯಕ್ಚುಲಿ 2022ರಲ್ಲಿ ನೋಟಿಫಿಕೇಷನ್ ಮಾಡಿದಾಗ ಸೊ ಬಸವರಾಜ ಬೊಮ್ಮಾಯಿ ಸರ್ ಅವರು CM ಆಗಿದ್ದಾಗ ಸೊ ಆ ಒಂದು ಅವಧಿಯಲ್ಲಿ ಸೊ ಅವಾಗಲೇ I think BC Nagesh sir education minister ಆಗಿದ್ದರು. ಆ ಒಂದು ಟರ್ಮಲ್ಲೇ ಸೊ ವಯಸ್ಸನ್ನು ಜಾಸ್ತಿ ಮಾಡಿದರು. ಆ್ಯಂಡ್ ಅದೊಂದೇ ಅಲ್ಲ, ಒಂದಷ್ಟು ಕಟ್ ಆಫ್ ಅಂಕಗಳನ್ನು ಕಡಿಮೆ ಮಾಡಿದರು. ಎಲಿಜಿಬಿಲಿಟಿಗೆ ಕೆಲವೊಂದು ಕಟ್ ಆಫ್ ಮಾರ್ಕ್ಸ್ ಅಂತ ಏನಿರುತ್ತೆ, ಆ ಒಂದು ಸಬ್ಜೆಕ್ಟಲ್ಲಿ ಇಷ್ಟು ತಗೊಳ್ಬೇಕು ಅಂತ ಅದರ ಒಂದು ಪ್ರಮಾಣವನ್ನು, ಅದರ ಸಂಖ್ಯೆಯನ್ನು ಕೂಡ, ಅಂಕಗಳ ಒಂದು ಸಂಖ್ಯೆಯನ್ನು ಕೂಡ ಅವರು ಕಡಿಮೆ ಮಾಡಿದ್ದಾರೆ. ನಿಮಗೆಲ್ಲವನ್ನು ಹೇಳ್ಬಿಡ್ತೀನಿ ನಾನು ಸೊ ಕ್ವಿಕ್ಕಾಗಿ ನೋಡಿ. ಇದು 2022ರಲ್ಲಿ ವರದಿಯಾಗಿದ್ದಂಥ ಒಂದಷ್ಟು ಸುದ್ದಿಗಳು, ಬರೀ ಡೈಲಿ ಹಂಟಲ್ಲಲ್ಲ, ಅದು ಈವನ್ ಕೆಲವೊಂದು ದೃಶ್ಯ ಮಾಧ್ಯಮಗಳಲ್ಲೂ ವರದಿಯಾಗಿತ್ತು. ಅವೆಲ್ಲ ಡೀಟೇಲ್ಸು ನಿಮಗೆ ಈ ಯೂಟ್ಯೂಬ್ ವಾಹಿನಿಯಲ್ಲಿ ಲಭ್ಯ ಆಗುತ್ತೆ. ಸೊ ಬಿಫೋರ್ that ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಆ್ಯಂಡ್ ಬೆಲ್ ಐಕನ್ ಪ್ರೆಸ್ ಮಾಡಿ ಹೊಸ ನೋಟಿಫಿಕೇಶನ್ ಬೇಕು ಅಂತ ಅನ್ಸಿದ್ರೆ. So let's begins from the very first headings. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ ಇದೆ. ವಯಸ್ಸಿನ ಮಿತಿ ಹೆಚ್ಚಳ, ಕಟ್ ಆಫ್ ಅಂಕ ಇಳಿಸಿದ ರಾಜ್ಯ ಸರ್ಕಾರ. 2002ರಲ್ಲೇ ಬಂದಿದ್ದಂತೆ ಒಂದು ಸುದ್ದಿ ಇದು. ಅದನ್ನು ನಾನು ಕಲೆಕ್ಟ್ ಮಾಡಿ ನಿಮಗೆ PDF ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನಿಲ್ಲಿ ನೋಡಿ ಹೆಂಗೆ ಸ್ಕಾಲಪ್ ಮಾಡ್ತೀನಿ ಈಗ. ಸೊ ಏನೆಲ್ಲ ಸುದ್ದಿಗಳಿದೆ ಅಂತ ನೋಡಿ, ಡೇಟ್ ಅಬ್ಸರ್ವ್ ಮಾಡಿಬಿಡಿ, ಆ ಡೇಟು ಗೊತ್ತಾಗ್ಬಿಡುತ್ತೆ ನಿಮಗೆ. 12 ಆಗಸ್ಟ್ 2022 4:32 ಅವಾಗ ಬಂದಿದ್ದಂಥ ಸುದ್ದಿ ಇದು. ನೋಡಿ ಇಲ್ಲಿ ಮುಂದುವರೆದಂತೆ ಹೇಳ್ತಾರೆ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. ಸೊ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸನ್ನು ನೀಡಿದ್ದು, ಶಿಕ್ಷಕರ ನೇಮಕಾತಿ ಹೊಸ ನಿಯಮಾವಳಿಗಳಿಗೆ ಅನುಮೋದನೆ ನೀಡಿದೆ. ಸೊ ಏನು ಹೊಸ ನಿಯಮಾವಳಿ? ಅವತ್ತು ಹೊಸ ನಿಯಮಾವಳಿ, ಇವಾಗ ಎಲ್ಲವೂ ಕೂಡ ಹಳೇದಾಗಿದೆ. ಈಗ ತುಂಬ ಜನ ಕೇಳಿದ್ರು ಅಂತ ನಾನು ಹೇಳ್ತಾ ಇರುವಂಥದ್ದು, ಏಜಿನ ಜಾಸ್ತಿ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ. ಈ ಮೂಲಕ ಶಿಕ್ಷಕರ ನೇಮಕಾತಿಯಲ್ಲಿ ವಯೋಮಿತಿ ಸಡಿಲಿಕೆ ಸಿಕ್ಕಿದೆ. ಈ ಹೊಸ ನಿಯಮಾವಳಿಗಳಿಗೆ ಸಂಪುಟ ಸಭೆಯಲ್ಲಿ ಅನುಮೋದನೆ ಸಿಕ್ಕಿದ್ದು, ಶಿಕ್ಷಕರ ನೇಮಕಾತಿಯಲ್ಲಿ ವಯೋಮಿತಿಯನ್ನು ಸಡಿಲಿಕೆ ನಿರ್ಧಾರ ಮಾಡಲಾಗಿದೆ. ಅಂದರೆ ಸಡಿಲಿಕೆ ಮಾಡಲಿಕ್ಕೆ ಅವರು ಡಿಸೈಡನ್ನು ಆವಾಗಲೇ ಮಾಡಿದರು. ಅದರಂತೆ ಸೊ ಎಲ್ಲ ವರ್ಗಗಳಿಗೂ, not only one category, ಎಲ್ಲ ವರ್ಗಗಳಿಗೂ ವಯೋಮಿತಿಯಲ್ಲಿ 2 ವರ್ಷ ಏರಿಕೆಗೆ ನಿರ್ಧಾರ ಮಾಡಲಾಗಿದ್ದು, ಹೊಸ ನಿಯಮದ ಅನ್ವಯ SC ST ಪ್ರವರ್ಗ 1 ಮತ್ತು ವಿಕಲಚೇತನರಿಗೆ 47 ವರ್ಷ ಮೀರಿರಬಾರದು. ನೋಡಿ ಯಾರ್ಯಾರಿಗೆ 47 ಇಯರ್ಸ್ ತನಕ ಹೇಳಿದ್ದಾರೆ ಈಗ. ಸೊ ಹೊಸ ನಿಯಮದ ಅನ್ವಯವಾಗಿ SC ST ಪ್ರವರ್ಗ 1 ವಿಕಲಚೇತನರಿಗೆ 47 ವರ್ಷ ಮೀರಿರಬಾರ್ದು ಅಂತ ಹೇಳಿದ್ದಾರೆ. ಹಾಗೆಯೇ ಇನ್ನು ಪ್ರವರ್ಗ 2, 2B, 3A ಮತ್ತು 3Bಗೆ 45 ವರ್ಷ ದಾಟಿರಬಾರ್ದು ಅಂತ ಹೇಳಿದ್ದಾರೆ. ಅದರಂತೆ ಸಾಮಾನ್ಯ ವರ್ಗದವರಿಗೆ 42 ವರ್ಷ ಮೀರಿರಬಾರ್ದು. ಸೊ ಜನರಲ್ ಅವರಿಗೆ 42 ವರ್ಷ, ಇನ್ನು ಕ್ಯಾಟಗರಿಲಿ ಬರೋರಿಗೆ ಸೊ 45 ವರ್ಷ, ಇನ್ನು SC ST ಪ್ರವರ್ಗ 1 ಮತ್ತು ವಿಕಲಚೇತನರಿಗೆ 47 ವರ್ಷವನ್ನು ಎಕ್ಸಾಮ್ ಬರಲಿಕ್ಕೆ ಅವಕಾಶವನ್ನು ಮಾಡಿದ್ದಾರೆ ಅಲ್ಲಿವರೆಗೂ. ಅರ್ಥ ಆಯ್ತಾ ನಿಮಗೆ? ಇನ್ನು ಶಿಕ್ಷಕರ ಹುದ್ದೆಗೆ ಆಯ್ಕೆಯಾಗಲು ಇದ್ದಂಥ ಕನಿಷ್ಠ ಅಂಕಗಳಲ್ಲೂ ಇಳಿಕೆ ಮಾಡಲಾಗಿದ್ದು, ಕಟ್ ಆಫ್ ಅಂಕಗಳು 60ರಿಂದ 50ಕ್ಕೆ. ಸೊ ಮುಂಚೆ ಎಲ್ಲ 2017 ಅನ್ಸುತ್ತೆ ಮೇ ಬಿ, ಅದರಲ್ಲಿ ಸೊ 60% ಮಾಡಿದರು, ಅಷ್ಟು ಸ್ಕೋರ್ ಮಾಡಲೇಬೇಕು ಎಲಿಜಿಬಿಲಿಗೆ. ಈಗ ಅದನ್ನು 50 ಅಂಕಗಳಿಗೆ ಅದನ್ನು ಕಡಿಮೆ ಮಾಡಿದೆ. ಅಂದರೆ 2022ರಲ್ಲಿ ಇದನ್ನು ಕಡಿಮೆ ಮಾಡಿರು ಅಂತ. ಅಂದರೆ ಒಂಚೂರು ನಿಮಗೆ ಮಾಹಿತಿ ಇರಲಿ ಅಂತ ಇದೆಲ್ಲ ಹೇಳ್ತಾ ಇದ್ದೀನಿ ನಾನು. ಸೊ ಇನ್ನು ಉಳಿದಂತೆ ನೋಡಿ, ಹಾಗೆ ಸ್ಕಾಲ್ ಆಫ್ ಮಾಡ್ತೀನಿ. ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ it is very importantly, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಅಡಿಯಲ್ಲಿ ನಡೆಸುವ ಶಿಕ್ಷಕರ ನೇಮಕ ಕಾಯ್ದೆಗೆ ರಾಜ್ಯ ಸರ್ಕಾರ ತಿದ್ದುಪಡಿನ ತಂದಿದೆ. ಅಂದರೆ ಆವಾಗಲೇ ಅವರು ಕರೆಕ್ಷನ್ ಮಾಡಿದರು C&R CM Basavaraj Bommai ನೇತೃತ್ವದಲ್ಲಿ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಶುಕ್ರವಾರ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದ್ದು, ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ ಹಾಗೂ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಹಾಲಿ ಇರುವ ವಯೋಮಿತಿಯನ್ನು ಮತ್ತೆ 2 ವರ್ಷ ಹೆಚ್ಚಳ ಮಾಡಲಾಗಿದೆ. ಅಂದರೆ ಅವರಿಗೆ 45 ಇತ್ತು, 47 ಮಾಡ್ತಾರೆ. ಸೊ 2022ರಲ್ಲಿ. ಬಟ್ ಆ ರೂಲು ಕೂಡ ನೆಕ್ಸ್ಟು ಈಗ ಯಾವುದೇ ರಿಕ್ರೂಟ್ಮೆಂಟ್ ಆದರೂ ಸೇಮ್ ರೂಲ್ ಈಗ ಅಪ್ಲಿಕೇಬಲ್ ಆಗುತ್ತೆ, ಅದರಲ್ಲಿ ಏನು ಚೇಂಜಸ್ ಇರಲ್ಲ ಈಗ ಅವತ್ತು ಮಾಡಿದ್ದು. ನೋಡಿ ಇಲ್ಲಿ ಹೇಳಿದ್ದಾರೆ ಅಂಕಿಅಂಶಗಳ ಸಮೇತವಾಗಿ. ಸೊ ಪರಿಶಿಷ್ಟ ಜಾತಿ ವರ್ಗಕ್ಕೆ 47 ವರ್ಷ, ಹಿಂದುಳಿದ ವರ್ಗಕ್ಕೆ 45 ವರ್ಷ ಹಾಗೂ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 42 ವರ್ಷದವರೆಗೆ ಶಿಕ್ಷಕರ ನೇಮಕ ಪರೀಕ್ಷೆ ಬರೆಯುವುದಕ್ಕೆ ಇನ್ನು ಮುಂದೆ ಅವಕಾಶ ಲಭ್ಯವಾಗಲಿದೆ ಅಂತ ಅವರು ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಸೊ ಹಾಗೆಯೇ ಇನ್ನೂ ಹಲವಾರು ವಿಷಯಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸೊ ಅವಾಗಲೇ ಅವರು ಕರೆದಂಥ ಸಚಿವ ಸಂಪುಟ ಸಭೆಯಲ್ಲೇ ನೋಡಿ ಇಲ್ಲಿ ಸುಮಾರು 15,000 ಶಿಕ್ಷಕರ ನೇಮಕ ಮಾಡಿಕೊಳ್ಳುವುದಕ್ಕೆ ಸರ್ಕಾರ ಮತ್ತೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದೆ ಅಂತ. ಅಂದರೆ ಇದು 2022 ಡೇಟಾ ಇದು, ಅವಾಗ 15,000 ಕಾಲ್ಫರ್ ಮಾಡಿಲ್ಲ, ಅದರದ್ದು ಡೇಟಾ ಇದು. ಸೊ ಅವಾಗಲೇ ಇವೆಲ್ಲ ಡಿಸಿಷನ್ಗೆ ಬಂದಿದ್ದು, ಒಂದು ವಯೋಮಿತಿಯನ್ನು ಅವರು ಜಾಸ್ತಿ ಮಾಡಿದ್ದು ಮತ್ತು ಕಟ್ ಆಫ್ ಅಂಕವನ್ನು ಇಳಿಮುಖ ಮಾಡಿದ್ದು, ಅಂದರೆ 65ರಿಂದ 50% ಮಾಡಿದರು. ಸೊ ನೆಕ್ಸ್ಟು ನೋಡಿ, ಇದು not only primary, ಅದು ನೋಡಿ ಇಲ್ಲೊಂದು ಹೇಳಿದ್ದಾರೆ ಅವಾಗಲೇ 60% ರಿಂದ 50%ಕ್ಕೆ ಇಳಿಕೆ ಮಾಡಿರೋದು GPSTR exam eligibility cut off ಮಾರ್ಕ್ಸನ್ನು. And at the same time ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ನೇಮಕಗಳೆರಡಕ್ಕೂ ಕೂಡ ಈ ನಿಯಮ ಅನ್ವಯವಾಗಲಿದೆ ಅಂತ ಹೇಳಿದ್ದಾರೆ. ಅದು ಇವನ್ ಹೈಸ್ಕೂಲ್ ಒಂದು ಎಕ್ಸಾಮ್ಸ್ಗೂ ಅದೇ ಒಂದು ಏನು ರೂಲ್ ಮಾಡಿದ್ರು ಅವರು ಕರೆಕ್ಷನ್ ಮಾಡಿ ಅದು ಅನ್ವಯ ಆಗುತ್ತೆ ಅಂತ ಅವತ್ತೇ ಹೇಳಿದರು. ಸೊ ಹಾಗೆಯೇ ನೋಡಿ ಇದು ನೋಡಿ ಅವತ್ತು ಸಮೂಹ ಮಾಧ್ಯಮಗಳಲ್ಲಿ ಪ್ರಕಟವಾಗಿದ್ದಂಥ ಒಂದು ಸುದ್ದಿ ಇದು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಸೊ SC ST ಅಭ್ಯರ್ಥಿಗಳಿಗೆ 47 ವರ್ಷ ಮೀರಿರಬಾರದು ಅಂತ ಅವ್ರು ಹೇಳಿದ್ದು, ಅದು ಎಲ್ಲ ಮಾಧ್ಯಮಗಳಲ್ಲಿ ಪ್ರಕಟ ಆಗಿತ್ತು. ನೋಡಿ ಹಾಗೆ ನಾನು ಸ್ಕಾಲಪ್ ಮಾಡ್ತೀನಿ. ನೋಡಿ ಇಲ್ಲಿದೆ, ಶಿಕ್ಷಕರ ನೇಮಕಾತಿಯಲ್ಲಿ ವಯೋಮಿತಿ ಸಡಿಲಿಕೆ ಅಂತ ಇದೆ. ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗಿದ್ದಂಥ ಒಂದು ಸುದ್ದಿ ಇದು ದೃಶ್ಯ ಮಾಧ್ಯಮಗಳಲ್ಲಿ. ನೋಡಿ ಇಲ್ಲೂ ಇದೆ, ಅದೊಂದು ಕಾಪಿನ ನೀಟಾಗಿ ಎಲ್ಲ ಸ್ಕ್ರೀನ್ಶಾಟ್ ಮಾಡಿ ಇಲ್ಲಿದೆ ಇಲ್ಲಿ ನೋಡಿ ಇಲ್ಲಿ. ಸೊ ಹೊಸ ನಿಯಮಾವಳಿಗಳಿಗೆ ಸಂಪುಟ ಅನುಮೋದನೆ ಅಂತ. ಹೊಸ ನಿಯಮಾವಳಿಗಳಂದರೆ ಈಗ ಏನು 2022ರಲ್ಲಿ GPSTR cut off ಕಡಿಮೆ ಮಾಡಿದ್ರು ಮತ್ತು ಏಜ್ ಜಾಸ್ತಿ ಮಾಡಿದ್ರು. So that is called new rules and regulations ಅಷ್ಟೇ ಅದು. ಸೊ ನೆಕ್ಸ್ಟು ನೋಡಿ ಇಲ್ಲಿ ಕೊಟ್ಟಿದ್ರಲ್ಲಿ ಸಾಮಾನ್ಯ ವರ್ಗಗಳಿಗೆ 42 ವರ್ಷ ಮೀರಬಾರದು, ಸೇಮು ಎಲ್ಲ ದೃಶ್ಯ ಮಾಧ್ಯಮಗಳಲ್ಲಿ ವರದಿಯಾಗಿದೆ ಅಂತ ಸುದ್ದಿ ಇದು. ಬಟ್ ಸುವರ್ಣದಲ್ಲಿ ಬಂದಿತ್ತು, ಹಾಗಾಗಿ ಇದನ್ನು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡಿದ್ವಿ ನಾವು. ಸೊ ನೆಕ್ಸ್ಟು ನೋಡಿ ಇಲ್ಲಿ ಹೇಳಿದ್ದಾರೆ ವಿಕಲಚೇತನ ಅಭ್ಯರ್ಥಿಗಳಿಗೆ 47 ವರ್ಷ ಮೀರಬಾರದು ಅಂತ ಇಲ್ಲಿ ಹೇಳಿದ್ದಾರೆ. ಈಗ ಇನ್ನು ಉಳಿದಂತೆ ನೋಡಿ ಇಲ್ಲಿದೆ, ಇಲ್ಲಿ 2A 3A 3B ಅಭ್ಯರ್ಥಿಗೆ 45 ವರ್ಷ ಮೀರಬಾರದು ಅಂತ ಹೇಳಿದ್ದಾರೆ. ಅಂದರೆ ಎಲ್ಲರೂ ಕೂಡ ಇಲ್ಲಿ ಜಾಸ್ತಿಯನ್ನು ಮಾಡಿರುವಂಥದ್ದು. ಈಗ ಯಾರೆಲ್ಲ ಕೇಳಿದ್ರು ಅವ್ರಿಗೆಲ್ಲ ಒಂದು ಕ್ಲಾರಿಟಿ ಸಿಗಿದೆ ಅಂತ ಅನ್ಕೊತೀನಿ ಈಗ ನಾನು. ಸೊ ಜನರಲ್ ಅವ್ರಿಗೆ I think 42 ವರ್ಷ ಇದೆ. ಇನ್ನು SC ST category 1 ವಿಕಲಚೇತನ ಅಭ್ಯರ್ಥಿಗಳಿಗೆ 47 ವರ್ಷ. ಇನ್ನು 2A, 2B, 3A, 3B ಅಂತ ಹಿಂಗೆ ಕ್ಯಾಟಗರಿ ಏನು ಬರುತ್ತೆ ಇದು, that is OBC, other backward classes, ಅವರಿಗೆಲ್ಲ 45 ವರ್ಷ ವಯೋಮಿತಿಯನ್ನು ಇನ್ಕ್ರೀಸ್ ಮಾಡೋದು, ಅಂದರೆ 2 ಇಯರ್ಸ್ ಏಜನ್ನು ಜಾಸ್ತಿ ಮಾಡಿರುವಂಥದ್ದು. ಒಂದು 2022 ಆಗಿರುವಂಥದ್ದು ಇದು. ಈಗ ನೆಕ್ಸ್ಟ್ ಹೊಸ ರಿಕ್ರೂಟ್ಮೆಂಟ್ ಮಾಡಿದ್ರು ಕೂಡ ಇದೇ ರೂಲ್ಸು ಈಗ ಅಪ್ಲಿಕೇಬಲ್ ಆಗುತ್ತೆ. ಹಾಗಾಗಿ ಭಾಳ ಪ್ರಮುಖವಾದಂಥ ಒಂದಷ್ಟು ಪ್ರಶ್ನೆಗಳು ನಿಮ್ಮದಾಗಿದ್ದರಿಂದ ನಾನು ಇದಕ್ಕೆ ಸಂಬಂಧಪಟ್ಟಂಥ ಪೂರಕ ದಾಖಲೆಗಳನ್ನು ಕಲೆಕ್ಟ್ ಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನಿಮಗೆ ಕನ್ವೆ ಮಾಡಿದ್ದೀನಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.